ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲಾ ನಾಯಕ ಸಮುದಾಯದ ಹೋರಾಟದ ಫಲ: ವಾಲ್ಮೀಕಿ, ಭಗೀರಥ, ಕನಕ ಪುತ್ಥಳಿ ನಿರ್ಮಾಣಕ್ಕೆ ಸರ್ಕಾರ ಅಸ್ತು. ನಾಯಕ ಸಮುದಾಯದಿಂದ ಸರ್ಕಾರ, ಜಿಲ್ಲಾಡಳಿತಕ್ಕೆ ಅಭಿನಂದನೆ. ಚಾಮರಾಜನಗರ ಜಿಲ್ಲೆಯ ನಾಯಕ ಸಮುದಾಯದ ಹತ್ತು ವರ್ಷಗಳ ಬೇಡಿಕೆಯಾಗಿದ್ದ ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಶ್ರೀ ವಾಲ್ಮೀಕಿ ಪುತ್ಥಳಿ ನಿರ್ಮಾಣದ ಜೊತೆಗೆ ಶ್ರೀ ಭಗೀರಥ ಹಾಗೂ ಶ್ರೀ ಕನಕದಾಸರ ಪ್ರತಿಮೆ ನಿರ್ಮಾಣ ಮಾಡಲು ರಾಜ್ಯ ಸರ್ಕಾರ ಒಪ್ಪಿಗೆ ನೀಡಿರುವುದಕ್ಕೆ ನಾಯಕ ಸಮುದಾಯ ಸರ್ಕಾರವನ್ನು ಅಭಿನಂದಿಸುತ್ತದೆ ಎಂದು ತಾಲೂಕು ನಾಯಕ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ಪು. ಶ್ರೀನಿವಾಸ ನಾಯಕ ಹಾಗೂ ಕೇಂದ್ರ ಬರ ಪರಿಹಾರ ಸಮಿತಿಯ ಮಾಜಿ ಅಧ್ಯಕ್ಷ ಎಂ. ರಾಮಚಂದ್ರ ತಿಳಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಅಕ್ಟೋಬರ್ ಹದಿನೇಳರಲ್ಲಿ ನಡೆದ ಸರ್ಕಾರಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಸಮುದಾಯ ಬಹಿಷ್ಕಾರ ಮಾಡಿ ಪ್ರತ್ಯೇಕವಾಗಿ ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡಿ ಜಿಲ್ಲಾಡಳಿತ ಭವನದ ಮುತ್ತಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಸರ್ಕಾರ ಹಾಗೂ ಜಿಲ್ಲಾಡಳಿತ ಗಮನ ಸೆಳೆದು ಎರಡು ತಿಂಗಳ ಗಡುವಿನಲ್ಲಿ ಪುತ್ಥಳಿ ನಿರ್ಮಾಣಕ್ಕೆ ಮನವಿ ಮಾಡಿದೆವು. ನಮ್ಮ ಸಮುದಾಯದ ಒಗ್ಗಟ್ಟು ಪ್ರದರ್ಶನ ಹಾಗೂ ವಾಲ್ಮೀಕಿ ಪ್ರತಿಮೆ ನಿರ್ಮಾಣವಾಗಬೇಕೆಂಬ ನಮ್ಮ ಸಂಕಲ್ಪವನ್ನ ಸರ್ಕಾರ ಈಡೇರಿಸಿದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಸಚಿವ ಸಂಪುಟದ ಸದಸ್ಯರು, ಜಿಲ್ಲೆಯ ಶಾಸಕರು ಹಾಗೂ ಸಂಸದರು ಜಿಲ್ಲಾಡಳಿತ ಭವನದಲ್ಲಿ ಮುಂಭಾಗ ಸೂಕ್ತ ಸ್ಥಳದಲ್ಲಿ ವಾಲ್ಮೀಕಿ ಸೇರಿದಂತೆ ಮೂವರು ಮಹಾಪುರುಷರ ಪ್ರತಿಮೆಯನ್ನ ಸ್ಥಾಪಿಸಲು ನಿರ್ಣಯ ಮಾಡಿದೆ. ಪ್ರತಿಮೆ ನಿರ್ಮಾಣಕ್ಕೆ ತಲಾ ಐವತ್ತು ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಹೀಗಾಗಿ ಜಿಲ್ಲಾಡಳಿತ ಯಾವುದೇ ಗೊಂದಲಕ್ಕೆ ಆಸ್ಪದ ನೀಡದೆ ಸೂಕ್ತ ಮೂವರ ಮಹಾಪುರುಷ ಪುತ್ಥಳಿಗಳು ನಿರ್ಮಾಣಕ್ಕೆ ಜಾಗ ನಿಗದಿಗೊಳಿಸಬೇಕು. ಎಲ್ಲ ಸಮುದಾಯದ ಮುಖಂಡರ ಸಭೆಯನ್ನ ಕರೆದು ಅಂತಿಮ ತೀರ್ಮಾನ ಕೈಗೊಂಡು ಪುತ್ಥಳಿ ನಿರ್ಮಾಣಕ್ಕೆ ಮುಂದಾಗಬೇಕೆಂದು ಒತ್ತಾಯಿಸಿದರು. ಇದು ನಮ್ಮ ಸಮುದಾಯದ ಹೋರಾಟಕ್ಕೆ ಸಂದ ಜಯವಾಗಿದೆ. ನಮ್ಮೆಲ್ಲರ ಪ್ರಯತ್ನಕ್ಕೆ ಫಲ ದೊರೆತಿದೆ. ಸದ್ಯದಲ್ಲಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಿ ಮೂವರು ಮಹಾಪುರುಷರ ಪುತ್ಥಳಿ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಲಿದ್ದಾರೆ ಎಂದು ಪು. ಶ್ರೀನಿವಾಸ್ ನಾಯ್ಕ ತಿಳಿಸಿದರು. ಹತ್ತು ವರ್ಷಗಳ ನಿರಂತರ ಹೋರಾಟಕ್ಕೆ ಬೆಂಬಲವಾಗಿ ನಿಂತ ಜಿಲ್ಲೆಯ ಸಮಸ್ತ ನಾಯಕ ಸಮುದಾಯದ ಬಂಧುಗಳಿಗೆ ಹಾಗೂ ಸಹಕಾರ ನೀಡಿದ ಇತರೆ ಸಮುದಾಯದವರಿಗೆ ನಾಯಕರ ಸಮಾಜ ಅಭಿನಂದನೆ ಸಲ್ಲಿಸುತ್ತದೆ. ಜೊತೆಗೆ ಈ ಮೂವರು ಪುತ್ಥಳಿಯನ್ನ ಜಿಲ್ಲಾಡಳಿತ ಬೇಗ ನಿರ್ಮಾಣ ಮಾಡಿ ಲೋಕಾರ್ಪಣೆಗೊಳಿಸಬೇಕೆಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಗರಸಭಾಧ್ಯಕ್ಷ ಸುರೇಶ್, ಮಾಜಿ ಸದಸ್ಯ ಚೆಂಗುಮಣಿ, ಮುಖಂಡರಾದ ಕಂಡಕ್ಟರ್ ಸೋಮನಾಯಕ, ಸಿಂಗನಪುರ ಮಾದೇಶ್, ವೆಂಕಟೇಶ್ ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಇಡೀ ವಿಶ್ವಕ್ಕೆ ಕೊಟ್ಟಂಥ ಮಹಾಪುರುಷ ವಾಲ್ಮೀಕಿಯವರ ಜೊತೆಗೆ ಭಗೀರಥ ಪ್ರಯತ್ನದಲ್ಲಿ ಈ ನೀರನ್ನು ತಂದಂಥ ಭಗೀರಥ ಮಹರ್ಷಿ ಜೊತೆಗೆ ಕುಲ ಕುಲವೆಂದು ಒಡೆದಾಡಬೇಡಿ, ಕುಲದ ನೆಲೆ ಬಲ್ಲಿರ ಅಂತ ಜಾತಿ ವ್ಯವಸ್ಥೆ ಬಗ್ಗೆ ಬಹಳ ಮಹತ್ವವಾದಂಥ ವಿಚಾರಗಳನ್ನು ತಿಳಿಸ್ಕೊಟ್ಟಂಥ ಕನಕದಾಸರ ಒಂದು ಪುತ್ಥಳಿಯನ್ನು ಕೂಡ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದು ನಿಜವೂ ಕೂಡ ಎಲ್ಲರೂ ಕೂಡ, ಎಲ್ಲ ಸಮಾಜಗಳು ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಇವತ್ತು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ ಮತ್ತು ಸರ್ಕಾರ ಮತ್ತು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂಥ ಎಲ್ಲ ಸಮಾಜದ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಚಾಮರಾಜನಗರದ ನಾಯಕ ಜನಾಂಗದ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ನನ್ನೊಡನೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಮಾಜಿ ನಿಗಮದ ಅಧ್ಯಕ್ಷರಾದ ರಾಮಚಂದ್ರ ಅವರು ಇದ್ದಾರೆ, ಹಾಲಿ ನಗರಸಭಾ ಅಧ್ಯಕ್ಷರಾದ ರಾಮ ಸುರೇಶ್ ಅವರು ಇದ್ದಾರೆ, ನಮ್ಮ ಜನಾಂಗದ ಮುಖಂಡರಾದ ಕಂಡಕ್ಟರ್ ಸೋಮು ಅವರು ಮತ್ತು ವೆಂಕಟೇಶ್, ಈ ಕಡೆ ಮಾಜಿ ನಗರಸಭಾ ಸದಸ್ಯರಾದ ಚೆಂಗುಮಣಿಯವರಿದ್ದಾರೆ, ಮಾ ಮಹೇಶ್ ಅಂತೇಳಿ ನರಸಿಂಹಪುರದ ನಮ್ಮ ಜನಾಂಗದ ಮುಖಂಡರಿದ್ದಾರೆ. ಇವತ್ತು ತುರ್ತು ಪತ್ರಿಕಾಗೋಷ್ಠಿ ಕರೆಯಬೇಕಾದ ಅಗತ್ಯ ಏನು ಅಂದರೆ, ಕಳೆದ ವರ್ಷ ವಾಲ್ಮೀಕಿ ಜಯಂತಿಯ ಸಂದರ್ಭದಲ್ಲಿ ನಾವೊಂದು ಬೇಡಿಕೆಯನ್ನು ಸರ್ಕಾರದ ಜಿಲ್ಲಾಡಳಿತ ಮುಂದೆ ಇಟ್ಟಿದ್ವಿ. ಕಳೆದ ಹತ್ತು ವರ್ಷಗಳಿಂದ ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಅನ್ನೋದು ನಮ್ಮ ಜನಾಂಗದ ಬೇಡಿಕೆಯಾಗಿತ್ತು. ಆ ಬೇಡಿಕೆನ ಪುತ್ಥಳಿ ನಿರ್ಮಾಣ ಮಾಡಬೇಕು, ನೀವು ಗುದ್ಲಿ ಪೂಜೆ ಮಾಡಬೇಕು ಅಂತ ಒತ್ತಾಯ ಮಾಡೋ ಸಂದರ್ಭದಲ್ಲಿ ನಮಗೆ ನಮ್ಮ ಮನವಿಗೆ ಅವರು ಸ್ಪಂದಿಸಲಿಲ್ಲ ಅವತ್ತು. ಆ ಸಂದರ್ಭದಲ್ಲಿ ಜನಾಂಗ, ಇಡೀ ಜಿಲ್ಲೆಯ ಜನ ನಾಯಕ ಸಮೂಹ ಒಂದು ನಿರ್ಣಯಕ್ಕೆ ಬಂದ್ವಿ. ನೀವು ಅಲ್ಲಿ ಗುದ್ಲಿ ಪೂಜೆ ಮಾಡೋ ತನಕ ನಿಮ್ಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ, ಸರ್ಕಾರಿ ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ನಾವೇ ಜನಾಂಗದ ವತಿಯಿಂದ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೀವಿ ಅಂತೇಳಿ ಅದು ನಿರ್ಧಾರಕ್ಕೆ ಬಂದು, ಆ ನಿರ್ಧಾರದ ಅನ್ವಯ ನಾವು ವಾಲ್ಮೀಕಿ ಜಯಂತಿಯ ದಿನವಂದೇ ಇಡೀ ಜಿಲ್ಲೆಯ ಸಮೂಹ ಎಲ್ಲ ಪಕ್ಷದ ಮುಖಂಡರುಗಳನ್ನ ಒಳಗೊಂಡಂತೆ, ಎಲ್ಲ ಪಕ್ಷದ ಮುಖಂಡರುಗಳನ್ನೊಳಗೊಂಡಂತೆ ನಮ್ಮ ಸಮುದಾಯದ ಎಲ್ಲ ಗಡಿ ಕಟ್ಟೆ ಗ್ರಾಮಗಳೇನಿದೆ, ಕಮಿಟಿಗಳೇನಿದೆ, ಎಲ್ಲ ಯಜಮಾನರುಗಳು, ಕುಲಸ್ಥರುಗಳು ಅವ್ರದ್ದೇ ಏನು ಹಳೆಯ ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಆ ಹಿನ್ನೆಲೆಯನ್ನು ಒಳಗೊಂಡಂತೆ ಅವತ್ತು ಇಡೀ ಸಮೂಹ ಚಾಮರಾಜನಗರದಲ್ಲಿ ಬಂದು ಸೇರಿದ್ವಿ. ವಾಲ್ಮೀಕಿ ಜಯಂತಿಯನ್ನು ಮಾಡ್ತೀವಿ ಮಾಡಿದ್ವಿ. ಹಾಗೇನೆ ಸಹಿತ ಅವತ್ತು ಹೇಳಿದ್ವಿ, ನಾವು ಜಿಲ್ಲಾಡಳಿತದ ಬಂದು ಗುದ್ಲಿ ಪೂಜೆ ನಾವೇ ಮಾಡ್ತೀವಿ ಅಂತೇಳಿ ಹೊರಟ್ವಿ. ಅವತ್ತು ಸರ್ಕಾರ ಅದನ್ನು ತಡೆ ಪ್ರಯತ್ನ ಮಾಡಿ ಅನೇಕ ಜನ ಮುಖಂಡರುಗಳು ನಮ್ಮನ್ನು ದಸ್ತಗಿರಿ ಮಾಡಿ ಅನಂತರ ಬಿಟ್ಕೊಟ್ರು, ಬಿಟ್ಟರೆ ಬಿಡುಗಡೆಗೊಳಿಸಿದ್ರು. ಇವೆಲ್ಲವೂ ನಡೆದು ಜನಾಂಗದ ಒಗ್ಗಟ್ಟಿನ ಫಲ. ಜನಾಂಗ ಇಡೀ ಸಮೂಹ ನಿಂತ್ಕೊಂಡ್ರೆ ಏನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಇವತ್ತು ಒಂದು ಸರ್ಕಾರಿ ಆದೇಶ ಬಂದಿದೆ. ಸರ್ಕಾರಿ ಆದೇಶದಲ್ಲಿ ನಾವು ಅವತ್ತು ನಮ್ಮ ಜನಾಂಗದ ಮಹರ್ಷಿ ವಾಲ್ಮೀಕಿಯವರ ಪುತ್ಳಿನ ಅನಾವರಣ ಮಾಡಬೇಕು ಅಂತೇಳಿ ಹೊರಟಾಗ ಸಂದರ್ಭದಲ್ಲಿ ಇನ್ನೂ ಇಬ್ಬರು ಮಹನೀಯರ, ಒಂದು ಕನಕದಾಸರು, ಇನ್ನೊಂದು ಭಗೀರಥರು. ಆ ಎರಡು ಮಹನೀಯರ ಪುತ್ಲಿಗೂ ಹೋರಾಟಕ್ಕೂ ಈ ನಾಯಕ ಜನಾಂಗನೇ ನಾಂದಿ ಹೇಳಬೇಕಾಗಿತ್ತು. ಅದರ ಪ್ರತಿಫಲ ನಾಯಕ ಜನಾಂಗ ಇವತ್ತೇನಲ್ಲಿ ಮೂರು ಗುದ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ಕಾರ. ಅದಕ್ಕೆ ನಾಯಕ ಜನಾಂಗದ ಶ್ರಮ, ಒಗ್ಗಟ್ಟು, ಹೋರಾಟ ಈ ಫಲವಾಗಿ ಇವತ್ತು ಸರ್ಕಾರ ಇವತ್ತು ಅದಕ್ಕೆ ಒಂದು ಸರ್ಕಾರಿ ಆದೇಶವನ್ನು ಹೊರಡಿಸಿ ಕೆ ಆರ್ ಡಿ ಸಂಸ್ಥೆಯ ಮುಖಾಂತರ ತಲಾ ಪ್ರತಿಭೆಗಳಿಗೆ ಐವತ್ತು ಲಕ್ಷಗಳಂತ ದಾನ ಬಿಡುಗಡೆ ಮಾಡಿದ್ದಾರೆ. ಅವತ್ತು ಅತ್ಯಂತ ಹೆಚ್ಚಿನ ಸಹಾಯ ಮಾಡಿದ್ರು ನಮಗೆ ಜಿಲ್ಲಾಧಿಕಾರಿಗಳು ಮತ್ತು ಪರಿಶಿಷ್ಟ ಕಲ್ಯಾಣಾಧಿಕಾರಿ ಒಬ್ಬರು, ಇಬ್ಬರು ಮಹಿಳೆಯರು ಅವತ್ತು ನಮ್ಮ ಹೋರಾಟಕ್ಕೆ ಸತತವಾಗಿ ಬೆಂಬಲವನ್ನು ಕೊಟ್ಟು ಬಂದರು. ಜಿಲ್ಲಾಡಳಿತನೂ ಹಾಗೆ ಕೊಟ್ಟರು. ಇವತ್ತು ಅಲ್ಲಿ ಸರ್ಕಾರ ಒಂದೂವರೆ ಕೋಟಿ ರೂಪಾಯಿನ ಹಣ ಬಿಡುಗಡೆ ಮಾಡಿದೆ. ಬಿಡುಗಡೆ ಮಾಡಿದ ಮುಖ್ಯಮಂತ್ರಿಗಳಿಗೂ ಸಹಿತ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಒಟ್ಟಾರೆ ಇವತ್ತು ಕರೆದಿದ್ದೇನೆಂದ್ರೆ, ಏನು ನಮ್ಮ ಸಮೂಹ ಅವತ್ತು ನಮ್ಗೆ ಬೆಂಬಲ ಕೊಟ್ಟಿದ್ರು, ಆ ಎಲ್ಲ ಕುಲಸ್ಥರಿಗೆ, ಯಜಮಾನರಿಗೆ, ಪ್ರತಿಯೊಬ್ಬ ನಾಯಕ ಬಂಧುಗೆ ನಾವು ಕೃತಜ್ಞತೆಯನ್ನ ನಮ್ಮ ವತಿಯಿಂದ ಏನು ನಾವೇನೋ ಅವತ್ತು ಕರೆದಿದ್ದೀವಿ, ಬೆಲೆ ಕೊಟ್ಟು ತಾವು ಬಂದಿದ್ದೀರಿ, ಅವ್ರಿಗೆ ಜನ ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು. ಆ ಕಾರಣಕ್ಕೆ ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮತ್ತು ಆದಷ್ಟು ಬೇಗ ಸರ್ಕಾರ ನಮ್ಮ ಹೋರಾಟಕ್ಕೆ ಮಾಡಿದ್ರು ಏನು ಮೂರು ಗುದ್ಲಿ ಪೂಜೆನ ಪುತ್ಲಿ ಮಾಡಲಿಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದೆ, ತತ್ಕ್ಷಣದ ಕಾಮಗಾರಿಯನ್ನು ಶುರು ಮಾಡಿ ಆ ಮೂರು ಮಹನೀಯರ ಪ್ರತಿಭೆ ಪುತ್ಳಿ ಅಲ್ಲಿ ಆಗಬೇಕು ಅಂತ ಸಹಿತ ನಮ್ಮ ಒತ್ತಾಯ ಇದೆ. ಮೂರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.